ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ತಿಪಟೂರು ಘಟಕ Republican Party of India Tiptur ಶಾಖೆ ಬಹುಜನರ ಸಮಸ್ಯೆಗಳ ನಿಷ್ಕರ್ಷೆ ಪುನಶ್ಚೇತನ ಹಾಗೂ ಜಿಲ್ಲಾ ಕಾರ್ಯಕಾರಿಣಿ ಸಭೆಯನ್ನು ತಿಪಟೂರು ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೆಸಲಾಯಿತು.
ಇಲ್ಲಿ ನಮ್ಮ ಜೊತೆಗೆ ಸಹಪಾಠಿಗಳಾಗಿ ದಲಿತ ಸಂಘರ್ಷ ಸಮಿತಿಯ ಮತ್ತು ಆರ್ ಪಿನ ಬಿಯ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯನ್ನು ಮುಗಿಸಿ ನಾವು ಇಲ್ಲಿಗೆ ತಿಪಟೂರಿಗೆ ಬಂದಿದ್ದೇವೆ. ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಕೈಗೊಂಡಿದ್ದೇವೆ. ಮೂರನೇ ತಾರೀಕಿನಿಂದ ಪ್ರವಾಸವನ್ನು ಕೈಗೊಂಡು ಕೋಲಾರದಲ್ಲಿ ಇದ್ದು ಮೂರನೇ ತಾರೀಕಿಂದ ಸುಮಾರು ಒಂದು ತಿಂಗಳ ಕಾಲ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಪ್ರವಾಸವನ್ನು ಕೈಗೊಂಡಿದ್ದೇವೆ. ಈ ಒಂದು ಪ್ರವಾಸದಲ್ಲಿ ನವಕರ್ನಾಟಕ ನಿರ್ಮಾಣಕ್ಕೆ ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಇಬ್ರಾಹಿಂರವರು ಹಿರಿಯ ರಾಜಕಾರಣಿ, ಮಾಜಿ ಸಚಿವರಾದ ಲಲಿತ್ ನಾಯ್ಕರವರು, ಆಲ್ ಇಂಡಿಯಾ ಬಿ ಎಸ್ ಪಿಯ ರಾಜ್ಯಾಧ್ಯಕ್ಷರಾದ ಮಾರ್ಸದ ಮುನಿಯಪ್ಪನವರು, ಚನ್ನಕೃಷ್ಣ ಅವರು ದಲಿತ ಸಂಘರ್ಷ ಸಮಿತಿಯ, ಮೋಹನ್ ರಾಜುರವರು ದಲಿ ಆರ್ ಪಿ ಮತ್ತು ದಲಿತ ಸಂಘರ್ಷ ಸಮಿತಿಯ ಮುಖಂಡರು, ಇನ್ನು ಅನೇಕ, ಆಮೇಲೆ ನಾರಾಯಣಗೌಡರು ಕನ್ನಡ ಚಳವಳಿಯ ನಾಯಕರು, ಇನ್ನು ಅನೇಕ ಸಂಘ ಸಂಸ್ಥೆಗಳು ಮತ್ತು ಈ ನಾಡಿನಲ್ಲಿ ಒಳಿತು ಬಯಸ್ತಕ್ಕಂಥ ಅನೇಕ ಕೆಲವು ಪಕ್ಷಗಳು ಎಲ್ಲ ಒಟ್ಟಿಗೆ ಸೇರಿ ನಾವು ಒಂದು ಸಮನ್ವಯವಾಗಿ ಒಂದು ಹೊಸ ರಾಜಕೀಯ ಶಕ್ತಿಯನ್ನು, ರಾಜ್ಯದಲ್ಲಿ ಮೂರನೇ ಶಕ್ತಿಯನ್ನು ಹುಟ್ಟಾಕಬೇಕು ಅಂತ ಹೇಳಿ ಹೊರಟಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಏನಿದೆ, ಕರ್ನಾಟಕದಲ್ಲಿ ನಡೆಯುವಂಥ ಚುನಾವಣೆ, ಸಾರ್ವತ್ರಿಕ ಚುನಾವಣೆ, ಇದರಲ್ಲಿ ಕಾಂಗ್ರೆಸ್ಸು, ಬಿ ಜೆ ಪಿ, ಜನತಾದಳವನ್ನು ಮಣಿಸಿ ನಾವು ವಿಧಾನಸೌಧಕ್ಕೆ ಪ್ರವೇಶ ಮಾಡೋದು ಶತಸಿದ್ಧ. ಅದಕ್ಕೆ ಜನ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಚುನಾವಣೆವರೆಗೂ ಕೂಡ ವಿರಮಿಸ್ದಂಗೆ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಕೈಗೊಂಡು ಒಂದು ಹೊಸ ರಾಜಕೀಯ ಕ್ರಾಂತಿಯನ್ನು ಹುಟ್ಟಾಕಬೇಕು ಅಂತ ಹೇಳಿ ಈಗಾಗಲೇ ಅನೇಕ ಸಭೆ ಸಮಾರಂಭಗಳು ನಡೆದಿದೆ. ಏನು ಸ್ವತಂತ್ರ ನಂತರ ಕಾಂಗ್ರೆಸ್ಸು ಅರವತ್ತೈದು ವರ್ಷಗಳ ಕಾಲ ಆಡಳಿತ ಮಾಡಿದೆ ದೇಶದಲ್ಲಿ. ಇನ್ನು ಉಳಿದ ಪಕ್ಷಗಳು, ಕಾಂಗ್ರೆಸ್ಸೇತರ ಪಕ್ಷಗಳು ಈ ದೇಶವನ್ನು ಆಳಿದವೆ. ಆದರೆ ಬಡತನ, ನಿರುದ್ಯೋಗ, ಅಸಮಾನತೆ, ಹಸಿವು, ಅಸ್ಪೃಶ್ಯತೆ ನಿಂತ ನೀರಾಗಿದೆ. ಇದರಲ್ಲಿ ಬದಲಾವಣೆ ತರುವಂತಹ ಯಾವುದೇ ಒಂದು ಕ್ರಮವನ್ನು ಆಳಿದ ರಾಜ್ಯಗಳನ್ನು ಆಳದಂತಹ ಅಥವಾ ದೇಶವನ್ನು ಆಳದಂತಹ ಪಕ್ಷಗಳು ಬದಲಾವಣೆಯನ್ನು ತರಲಿಲ್ಲ. ಆದರೆ ಅದರ ಬದಲಾಗಿ ತೀವ್ರ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಮತ್ತು ಈ ದೇಶದಲ್ಲಿ ಬಡವರು, ರೈತರು, S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು, ಕೂಲಿ ಕಾರ್ಮಿಕರ ಪರವಾಗಿ ಅವರ ಬದುಕು ಬವಣೆಯನ್ನು ಹಸನು ಮಾಡುವಂಥ ಕೆಲಸಗಳನ್ನು ಈ ಪಕ್ಷಗಳು ಮಾಡಲಿಲ್ಲ. ಆದ್ದರಿಂದ ಇಂತಹ ಒಂದು ಕ್ರಾಂತಿಕಾರಕ ಬದಲಾವಣೆಯನ್ನು ತರಬೇಕು. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಜಾರಿ ಮಾಡುವಂಥ ಕೆಲಸಗಳನ್ನು ಯಾವುದೇ ಪಕ್ಷಗಳು ಮಾಡದೇ ಇದ್ದದ್ರಿಂದ ಸಂವಿಧಾನನ ಸಂಪೂರ್ಣ ಜಾರಿ ಮಾಡೋದಕ್ಕೆ ನಾವು ಶತಸಿದ್ಧ ಆಗಿದ್ದೇವೆ. ಜೊತೆಗೆ ನಮ್ಮೊಟ್ಟಿಗೆ ರೈತರು ಪಾಲ್ಗೊಳ್ಳಬೇಕು, ರೈತರು ಈ ದೇಶವನ್ನು ಆಳಬೇಕಾಗಿದೆ, ಯುವಕರು ಈ ದೇಶವನ್ನು ಆಳಬೇಕಾಗಿದೆ, ಮಹಿಳೆಯರು ಪ್ರಜಾಪ್ರಭುತ್ವದ ಅಧಿಕಾರದಲ್ಲಿ ಪಾಲ್ಗೊಳ್ಳಬೇಕಾಗಿದೆ. ಆ ಕಾರಣದಿಂದ ನಾವು ಎಲ್ಲ ಸಮಾನ ಮನಸ್ಕರು ಒಂದಾಗಿ ಒಂದು ದೊಡ್ಡ ರಾಜಕೀಯ ತೀರ್ಮಾನವನ್ನು ಕೈಗೊಂಡಿದ್ದೇವೆ ರಾಜ್ಯದಲ್ಲಿ. ಇಂತಹ ತೀರ್ಮಾನಗಳು ಹಿಂದಿನ ದಿನಗಳಲ್ಲಿ ಅನೇಕ ಜನರು ಮಾಡಿದ್ದಾರೆ. ನಮಗೆ ಮಾದರಿಯಾಗಿ ಬಿ ಕೃಷ್ಣಪ್ಪನವರು ತೋರಿಸಿದ್ದಾರೆ. ಕಾಂಶಿರಾಮ್ರವರು ನಾಲ್ಕು ಸಾರಿ ಉತ್ತರ ಪ್ರದೇಶದಲ್ಲಿ ಆಡಳಿತವನ್ನು ಮಾಡಿ ತೋರಿಸಿದ್ದಾರೆ. ಈ ದೇಶದಲ್ಲಿ ಪರಿಶಿಷ್ಟ ಜಾತಿಯವರು ಶೇಕಡ ಇಪ್ಪತ್ತ ಏಳು ಪರ್ಸೆಂಟ್ ಇದ್ದಾರೆ. ರೈತರು ಐವತ್ನಾಲ್ಕು ಪರ್ಸೆಂಟ್ ರೈತ ಕುಟುಂಬಗಳು ಈ ದೇಶದಲ್ಲಿದ್ದಾವೆ. ಶೇಕಡ ಎಂಬತ್ತೈದರಷ್ಟು ಈ ದೇಶದಲ್ಲಿ S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು, ಕೂಲಿ ಕಾರ್ಮಿಕರು ಇದ್ದಾವೆ. ಇವ್ರ ಮತಗಳನ್ನು ಈ ಪಕ್ಷಕ್ಕೆ ಹಾಕ್ಕೊಂಡ್ರೆ ಸಾಕಾಗಿದೆ. ಯಾವುದೇ ಹಣ, ಅಧಿಕಾರ, ಹಣ, ಜನಬಲ, ತೋಳ್ಬಲ ಏನು ಬೇಕಾಗಿಲ್ಲ. ಆ ಕಾರಣದ ಮತಜಾಗೃತಿಯನ್ನು ಮಾಡೋದ್ರೊಟ್ಟಿಗೆ ಒಂದು ಕ್ರಾಂತಿಕಾರಕ ಬದಲಾವಣೆ ತರಬೇಕು ಅಂತ ನಾವು ಹೊರಟಿದ್ದೇವೆ. ಆದರೆ ದೇಶವನ್ನು ಆಳದಂಥ ಕಾಂಗ್ರೆಸ್ಸು, ಬಿ ಜೆ ಪಿ ರಾಜ್ಯವನ್ನು ಆಳದಂಥವು ಏನೆಲ್ಲ ಮಾಡೋದು ಅಂತಂದರೆ, ನೋಡಿ, ಈ ದೇಶದಲ್ಲಿ ಆಂತರಿಕ ಉತ್ಪಾದನೆ ಭಾರತದಲ್ಲಿ ಮುನ್ನೂರ ತೊಂಬತ್ತೆಂಟು ಲಕ್ಷ ಕೋಟಿ. ಮೋದಿಜಿಯವರು ಕಳೆದ ಬಜೆಟ್ ಮಂಡಿಸಿರುವಂಥದ್ದು ಮೂವತ್ತೊಂಬತ್ತು ಲಕ್ಷ ಕೋಟಿ ಬಜೆಟ್. ಆದರೆ ಸಾಲ ಈ ದೇಶದ ಮೇಲೆ ನೂರ ಎಂಬತ್ತ ಮೂರು ಲಕ್ಷ ಕೋಟಿ ಸಾಲ ಇದೆ. ಹನ್ನೊಂದೂವರೆ ಲಕ್ಷ ಕೋಟಿ ಪ್ರತಿ ವರ್ಷ ಸಾಲವನ್ನು ತೀರ್ಸಕ್ಕೆ ಕಳುತ್ತಾ ಇದ್ದಾರೆ. ಅಂದರೆ ಬಜೆಟ್ನ ಶೇಕಡ ಹದಿನೆಂಟರಷ್ಟು ಪರ್ಸೆಂಟ್ ಸಾಲವನ್ನು ಈ ಸಾಲದ ಮೇಲೆ ತೀರಿಸ್ತಾ ಇದ್ದಾರೆ.
ಮೋದಿಜಿರವರ ಸರ್ಕಾರದಲ್ಲಿ ಹದಿನೈದುವರೆ ಲಕ್ಷ ಕೋಟಿ ಕಾರ್ಪೊರೇಟ್ ಕಂಪನಿಗಳ ಶ್ರೀಮಂತರ ಸಾಲವನ್ನು ಮನ್ನಾ ಮಾಡಿದ್ದಾರೆ. ಐವತ್ತು ಲಕ್ಷ ಕೋಟಿ ಹಣವನ್ನ ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತೇಳಿ ಶ್ರೀಮಂತರು ಕಾರ್ಪೊರೇಟ್ ಕಂಪನಿಗಳ ಸಾಲವನ್ನ ರೈಟ್ ಅಪ್ ಮಾಡಿದ್ದಾರೆ. ಆದರೆ ಬಡವರ ಪರವಾಗಿ ಒಂದು ಪೆನ್ನು ಪೆನ್ಸಿಲ್ ಮೇಲೆ ಜಿ ಎಸ್ ಟಿ ಹಾಕಿದ್ದಾರೆ, ಪುಸ್ತಕದ ಮೇಲೆ ಜಿ ಎಸ್ ಟಿ ಹಾಕಿದ್ದಾರೆ. ಸಿಲಿಂಡ್ರು ನಾನ್ನೂರು ರೂಪಾಯಿ ಇದ್ದು ಸಾವಿರದ ಇನ್ನೂರು ರೂಪಾಯಿ ಆಗಿದೆ ಅಡಿಗೆ ಸಿಲಿಂಡ್ರು. ಎಲ್ಲಾದ್ರ ಮೇಗೂ ಅವರು ಜಿ ಎಸ್ ಟಿ ತೆರಿಗೆಯನ್ನು ಹಾಕಿದ್ದಾರೆ. ಜಿ ಎಸ್ ಟಿ ತೆರಿಗೆಯನ್ನು ಹಾಕೋದ್ರ ಜೊತೆಗೆ ಸುಲಿಗೆ ಮಾಡುವಂಥ ಕೆಲಸವನ್ನು ಮಾಡಿ ಚಿನ್ನ, ಬೆಳ್ಳಿ, ವಜ್ರದ ಮೇಲೆ ತೆರಿಗೆಯನ್ನು ಇಳಿಸಿದ್ದಾರೆ. ಕಾರ್ಪೊರೇಟ್ ಕಂಪನಿಗಳ ಮೇಲೆ ತೆರಿಗೆಗಳನ್ನು ಕಡಿಮೆ ಮಾಡಿದ್ದಾರೆ. ಆದರೆ ಬಡವರ ಮೇಲೆ, ರೈತರ ಮೇಲೆ, ದಿನ ಬಳಸುವಂಥ ಆಹಾರದ ಮೇಲೆ ತೆರಿಗೆಯನ್ನು ಹಾಕಿದ್ದಾರೆ. ಈ ಮೋದಿಜಿರವರ ಸರ್ಕಾರದಲ್ಲಿ ಎರಡು ಸಾವಿರ ಜನ ಕಪ್ಪು ಹಣವನ್ನ ರಾಜಕಾರಣಿಗಳು ವಿದೇಶದಲ್ಲಿ ಹಣವನ್ನು ಇಟ್ಟಿದ್ದಾರೆ. ಇವರು ಮಿಲಿಯನ್ ಲಕ್ಷ ಕೋಟಿ ಏನಾದ್ರೂ ಈ ಸಾಲವನ್ನು ವಾಪಸ್ ತರ್ತೀವಿ ಅಂತ ಹೇಳಿದ್ರು ಮೋದಿಜಿಯವರು, ತರಲಿಲ್ಲ. ಈ ಈ ಸಾಲವನ್ನು ವಾಪಸ್ ತಂದ್ರೆ, ಈ ವಿದೇಶದಲ್ಲಿ ಇಟ್ಟಿರುವಂತ ಹಣವನ್ನು ವಾಪಸ್ ತಂದ್ರೆ, ಕಪ್ಪು ಹಣವನ್ನ ಹತ್ತು ಅಮೆರಿಕವನ್ನ ಮಾಡುವಷ್ಟು ಹಣ ಈ ದೇಶ ಶ್ರೀಮಂತ ದೇಶ ಆಗ್ತದೆ. ನೂರು ವರ್ಷಗಳ ಮುಂದೆ ಈ ದೇಶವನ್ನು ಅಭಿವೃದ್ಧಿ ಮಾಡುವಂತಹ ಹಣ ವಿದೇಶದಲ್ಲಿದೆ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇದೆಲ್ಲಾನು ಕೂಡ ಮಾಡ್ತೇವೆ. ಜೊತೆಗೆ ಈ ರೈತರ, ಕೂಲಿ ಕಾರ್ಮಿಕರ ಎಲ್ಲಾ ತೆರನಾದಂತಹ ಸಾಲವನ್ನ ಮನ್ನಾ ಮಾಡ್ತೇವೆ ಅಂತ ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ್ದೇವೆ, ಪ್ರಣಾಳಿಕೆಯಲ್ಲಿ ಹಾಕಿದ್ದೇವೆ. ಸ್ಕೂಲ್ ಮಕ್ಕಳಿಗೆ ಶಿಕ್ಷಣ ಕೊಡೋದಕ್ಕೆ ದೇಶದಲ್ಲಿ ಇವರು ಬಜೆಟ್ನಲ್ಲಿ ಮಾಡಿರುವಂಥ ಅಲೋಕೇಶನ್ ಹಣ ಎರಡು ಪರ್ಸೆಂಟ್ ಹಣ, ಒಟ್ಟು ಬಜೆಟ್ನ ಎರಡು ಪರ್ಸೆಂಟ್ ಹಣ ಶಿಕ್ಷಣಕ್ಕೆ ಇಟ್ಟಿದ್ದಾರೆ ದೇಶದಲ್ಲಿ. ಆಹಾರದ ಮೇಲೆ ಬರೀ ಶೇಕಡ ಒಂದರಷ್ಟು ಪರ್ಸೆಂಟ್ ಹಣವನ್ನು ಬಜೆಟ್ನಲ್ಲಿ ಇಟ್ಟಿದ್ದಾರೆ. ರಾಜ್ಯದಲ್ಲಿ ನಾವು ಯೋಚನೆಯನ್ನ ಮಾಡೋದಾದ್ರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ಫೈವ್ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ, ನಮಗೆಲ್ಲ ಗೊತ್ತಿದೆ. ಆದ್ರೆ ಆ ದುಡ್ಡು ಯಾರ್ದು? ಆ ದುಡ್ಡು ಪರಿಶಿಷ್ಟ ಜಾತಿ ಹಣ, ಎಸ್ ಪರಿಶಿಷ್ಟ ಜಾತಿಗೆ ಅಭಿವೃದ್ಧಿ ಮಾಡುವಂತ ಹಣ, S C S P T S P ಹಣವನ್ನ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಸಿದ್ದರಾಮಯ್ಯನವರು ಫೈವ್ ಗ್ಯಾರಂಟಿಗೆ ಹಾಕಿದ್ದಾರೆ.
ರೈತರಿಗೆ ಕೊಡಬೇಕಾದಂತ ರಸಗೊಬ್ಬರದ ಹಣವನ್ನ ಇದ್ರ ಮೇಲೆ ಹಾಕಿದ್ದಾರೆ. ಆತ ಕೇಂದ್ರದಲ್ಲಿ ರಸಗೊಬ್ಬರದ ಮೇಲೆ ಮೂವತ್ತು ಸಾವಿರ ಕೋಟಿ ಹಣ ಕಡಿತ ಮಾಡಿದ್ದಾರೆ. ತೊಂಬತ್ತು ಸಾವಿರ ಕೋಟಿ ಹಣವನ್ನ ಆಹಾರದ ಮೇಲೆ ಕಡಿತ ಮಾಡಿದ್ದಾರೆ ಲಾಸ್ಟ್ ಬಜೆಟ್ ಅಲ್ಲಿ ಮೋದಿಜಿ. ಎತ್ತ ಸಾಗಿವೆವು, ಈ ದೇಶವನ್ನು ಬರ್ಬಾದ್ ಮಾಡ್ತಾರೆ. ಕಳೆದ ಚುನಾವಣೆಯಲ್ಲಿ ದೊಡ್ಡ ಹಗರಣವನ್ನ ಮಾಡಿದ್ರಿ ಮಾಧ್ಯಮದವ್ರು ನೀವೇ. ದೊಡ್ಡ ದೊಡ್ಡ ಪತ್ರಿಕೆಗಳು, ನ್ಯಾಷನಲ್ ಪತ್ರಿಕೆಗಳಲ್ಲಿ ಪ್ರಿಂಟ್ ಆಯ್ತು. ಏನಂತ? ಚುನಾವಣಾ ಬಾಂಡ್ ಮುನ್ನೂರ ನಲವತ್ತೆಂಟು ಕೋಟಿ ಹಣವನ್ನ ನಲವತ್ತೈದು ಫೇಕ್ ಕಂಪನಿಗಳಿಂದ ಹಣವನ್ನ ಅವರು ಬಾಂಡ್ ಖರೀದಿ ಮಾಡಿದರು ಚುನಾವಣೆ ಬಳಸಕ್ಕೋಸ್ಕರ. ಅದು ಫೇಕ್ ಕಂಪನಿಗಳು ಯಾವ್ಯಾವು? ಬಳ್ಳಾರಿನಲ್ಲಿ ಬಾಣಂತಿಯರ ಸತ್ರಲ್ಲ, ಕಳಪೆ ಔಷಧ ಪೂರೈಕೆ ಮಾಡಿ ಆ ಕಂಪನಿ ಶುಗರು, ಬಿ ಪಿ ಮತ್ತೆ ಕರುಳು ಬೇನೆ ಈ ತರದ ಆಹಾರ ಉತ್ಪತ್ತಿ ಏನ್ ಮಾಡ್ತಾರೆ, ಇದು ಮಾಡಬಾರ್ದು ಅಂತ ಹೇಳಿ ಆ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಿದ್ರೂ ಕೂಡ ಅವರಿಗೆ ಅಂಥ ಕಂಪನಿಗಳಿಂದ ಹಣವನ್ನು ವಸೂಲಿ ಮಾಡಿ ಇಡೀ ದೇಶದಲ್ಲಿ ಸಾಂಕ್ರಾಮಿಕ ರೋಗಗಳನ್ನು ಅಂಟಿಸ್ತಾ ಇದ್ದಾರೆ. ನಾನು ಮೋದಿಜಿಯವರಿಗೆ ಕೇಳ್ತಾ ಇದ್ದೇನೆ, ಮೋದಿಜಿಯವ್ರಿಗೆ ಕೇಳೋದು, ನೀವು ಇಪ್ಪತ್ತು ಲಕ್ಷ ಕೋಟಿಯನ್ನ ಕೊರೋನಾ ಸಂದರ್ಭದಲ್ಲಿ ಜನಕ್ಕೆ ಪ್ಯಾಕೇಜಿಗೆ ನೀವು ಕೊಟ್ರಿ, ಆ ಇಪ್ಪತ್ತು ಲಕ್ಷ ಕೋಟಿ ಹಣ ಎಲ್ಲಿ ಹೋಯಿತು? ಯಾರೂ ಕೂಡ ನ್ಯಾಷನಲ್ ಲೆವೆಲ್ ಸುದ್ದಿ ಮಾಡಲಿಲ್ಲ. ಇಪ್ಪತ್ತು ಲಕ್ಷ ಕೋಟಿ ಕೊರೋನಾಕ್ಕೆ ಇಟ್ರಲ್ಲ ನೀವು ಪ್ಯಾಕೇಜ್ಗೆ, ಎಲ್ಲಿ ಹೋಯ್ತು ಅದು ಇಪ್ಪತ್ತು ಲಕ್ಷ ಕೋಟಿ? ಇದು ಯಕ್ಷ ಪ್ರಶ್ನೆ ಆಗಿದೆ. ರಿಸರ್ವ್ ಬ್ಯಾಂಕ್ಗಳನ್ನ ಇವರು ರಾಜಕೀಯವಾಗಿ ರಿಸರ್ವ್ ಬ್ಯಾಂಕಿನ ಸ್ವಾಯತ್ತತೆಯನ್ನು ಕಳ್ಕೊಂಡಿದ್ದ ರಿಸರ್ವ್ ಬ್ಯಾಂಕಿನ ಗವರ್ನರ್ ರಿಸೈನ್ ಮಾಡಿದ್ರು, ಬೇಸತ್ತು. ಚುನಾವಣೆ ಆಯೋಗವನ್ನ ವೀಕ್ ಮಾಡಿದ್ದಾರೆ, ನ್ಯಾಯಾಲಯದ ಮೇಲೆ ಕೈ ಹಾಕಿದ್ದಾರೆ. ಅಂದ್ರೆ ಇಡೀ ಪ್ರಜಾಪ್ರಭುತ್ವ ವೀಕ್ ಮಾಡಕ್ಕೆ ಹೊರಟಿದ್ದಾರೆ. ಸಂವಿಧಾನ ಬದಲು ಮಾಡ್ತೀವಿ ಅಂತ ಹೇಳಿ ಇಡೀ ದೇಶದಲ್ಲೆಲ್ಲನೂ ಕೂಡ ಸಂವಿಧಾನದ ಒಂದೊಂದೇ ಗರಿಗಳನ್ನ, ಒಂದೊಂದೇ ಕೊಂಬೆಗಳನ್ನು ಕಡ್ದಾಕಿದ್ದಾರೆ. ನಾವು ಸಂವಿಧಾನ ತಿತ್ತಾರೆ, ಸಂವಿಧಾನ ಬದಲು ಮಾಡ್ತಾರೆ ಅಂತ ಗಾಬರಿಯಾಗಿ ಒಂದ್ ಕಡೆ ಕಾಂಗ್ರೆಸ್ಸಿಗೆ ಮತವನ್ನ ಎಲ್ಲಾ ಸಂಘ ಸಂಸ್ಥೆಗಳು, ರೈತ ಸಂಘಟನೆಗಳು ಒಟ್ಟಾಗಿ ಓಟ್ ಕೊಟ್ಟು ಅವ್ರು ಪವರ್ ಇತ್ತಂದ್ರೆ, ಸಿದ್ದರಾಮಯ್ಯವರು ಕೂಡ S C S T O B C ಪರವಾಗಿ ಅಹಿಂದ ಅಂತ ಹೇಳಿ ಅಹಿಂದನ ಗೋವಿಂದ ಮಾಡಿ ಇತ್ತ ಎಸ್ ಸಿ ಎಸ್ ಟಿ ದುಡ್ಡುಗಳು ಕೂಡ ಬಳಸ್ಕೊಂಡು ಚುನಾವಣೆಗೆ ಇತ್ತ ರೈತರಿಗೂ ಕೂಡ ಯಾವುದೇ ಪ್ಯಾಕೇಜ್ ಕೊಡ್ದಂಗೆ ಇವರು ಕೂಡ ಸಮಾಜವಾದಿಗಳು ಎಸ್ ಸಿ ಎಸ್ ಟಿ ಪರವಾಗಿದ್ದೀವಿ ಅಂತ ಹೇಳಿ ಅನ್ಯಾಯವನ್ನು ಮಾಡ್ತಾರೆ. ಬಿಜೆಪಿ ನೇರ ಕೋಮುವಾದಿ, ಜೆ ಡಿ ಎಸ್ ಜಾತಿವಾದಿಯಾಗಿ ಈ ದೇಶವನ್ನು ಕಾಡ್ತಾ ಇದ್ದೇವೆ. ಆದ್ದರಿಂದ ಸಂವಿಧಾನವನ್ನ, ಸಂವಿಧಾನ ಪರಿಕಲ್ಪನೆಯನ್ನ, ಸಂವಿಧಾನದ ಆಶಯಗಳನ್ನು ಜಾರಿ ಮಾಡಬೇಕಾದ್ರೆ ಇವತ್ತು ಜನರು ನಮ್ಮ ಜೊತೆಗೆ ಈಗ ನಾವು ಮಾಡಿರುವಂಥ ಥರ್ಡ್ ಫ್ರಂಟ್ ಇದೆ, ಕೈ ಜೋಡಿಸ್ಬೇಕಾಗಿದೆ. ಜನರು, ಯುವಕರು ಬರಬೇಕಾಗಿದೆ, ವಿದ್ಯಾವಂತರು ಬರಬೇಕಾಗಿದೆ, ರೈತರು ಎಚ್ಚರಗೊಳ್ಳಬೇಕಾಗಿದೆ. ಆ ಮೂಲಕ ಈ ದೇಶಕ್ಕೆ ಒಂದು ವಿಮುಕ್ತಿ. ಆ ಕಾರಣದಿಂದ ಈ ಮೂರೂ ಪಕ್ಷಗಳನ್ನು ಮುಕ್ತಿ ಕೊಡಬೇಕಾಗಿದೆ. ಈ ಪಕ್ಷ ಈ ಮೂರು ಪಕ್ಷಗಳನ್ನು ರಾಜಕೀಯದ ಹೊರಗಡೆ ಕಳಿಸ್ಬೇಕಾಗಿದೆ. ಅತ್ಯಂತ ತೀವ್ರ ಭ್ರಷ್ಟಾಚಾರ ಆಗಿದೆ. ಮೌಲ್ಯಾಧಾರಿತ ರಾಜಕಾರಣ ಅಂತ ಹೇಳ್ತಂತ ಒಂದು ದಿನದಲ್ಲಿ ರಾಜಕೀಯವಾಗಿ ಭ್ರಷ್ಟಾಚಾರ ಇಲ್ದೇ ಒಂದು ಶುದ್ಧ ಅಂತ ಹೇಳ್ದಂತ ಅನೇಕ ರಾಜಕಾರಣಿಗಳಿದ್ರು. ಇವತ್ತು ಎಷ್ಟು ಹಣ ಮಾಡಿದ್ದಾರೆ, ಎಷ್ಟು ರೌಡಿಸಂ ಎಂ ಪಿಗಳು ಅರ್ಹತೆ ತಮ್ಮ ಗಮನಕ್ಕೆ ತರಬೇಕಂದ್ರೆ ಕೇಂದ್ರದಲ್ಲಿ ನಲವತ್ತೆಂಟು ಜನ ಎಂ ಪಿಗಳ ಮೇಲೆ ರೇಪ್ ಕೇಸ್ಗಳಿದ್ದಾವೆ, ಕೊಲೆ ಕೇಸ್ಗಳಿದ್ದಾವೆ, ರಾಜ್ಯದಲ್ಲೂ ಕೂಡ ಇದ್ದಾವೆ. ಜೈಲಿಗೆ ಹೋಗಿದವರು ಆಡಳಿತ ಮಾಡ್ತಾ ಇದ್ದಾರೆ. ಒಂದು ಚುನಾವಣೆಗೆ ಐವತ್ತರಿಂದ ನೂರು ಕೋಟಿ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ಈ ರೀತಿ ಈ ದೇಶದ ಸ್ವತ್ತನ್ನ, ಆಸ್ತಿಯನ್ನ, ಸಂಪತ್ತನ್ನು ಲೂಟಿ ಮಾಡೋದ್ರೊಟ್ಟಿಗೆ, ತಮ್ಮ ಅಧಿಕಾರನ ಗಟ್ಟಿ ಮಾಡ್ಕೊಳ್ಳೋದ್ರೊಟ್ಟಿಗೆ ಹೆಂಗಾನ ಮಾಡುವ ವಾಮ ಮಾರ್ಗದಿಂದ ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದು ಅತ್ಯಾಸೆಯಿಂದ, ಸ್ವಾರ್ಥದಿಂದ ಇಡೀ ದೇಶವನ್ನ ಒಂದು ರೀತಿ ಬರ್ಬಾದ್ ಮಾಡ್ತಾ ಇದ್ದಾರೆ. ಆ ಕಾರಣದ ಎಚ್ಚೆತ್ಕೋಬೇಕಾಗಿದೆ ಮತದಾರರು. ಆ ಕಾರಣದ ಮಾಧ್ಯಮಗಳು ಇವತ್ತು ಪ್ರಗತಿಪರ ಇದ್ದಾರೆ ಅಂದ್ಕೊಂಡಿದ್ದೇವೆ. ನೀವು ಇದ್ರ ಮೇಲೆ ಬೆಳಕು ಚೆಲ್ಲಬೇಕಾಗಿದೆ, ರೈತರನ್ನ ಕಾಪಾಡಬೇಕಾಗಿದೆ, ವಿದ್ಯಾರ್ಥಿ ಯುವಜನರ ಭವಿಷ್ಯವನ್ನ ನಾವು ಕಾಪಾಡಬೇಕಾಗಿದೆ, ಮಹಿಳೆಯ ಸಮಾನತೆಯನ್ನು ಕಾಪಾಡಬೇಕಾಗಿದೆ. ಅದಕ್ಕೋಸ್ಕರ ನೀವೆಲ್ಲರೂ ನಮಗೆ ಬೆಂಬಲಿಸಬೇಕು, ಬೆಂತಟ್ಟಬೇಕು. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸನ್ನದ್ಧರಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಅಂದ್ರೆ, ಇಷ್ಟು ವರ್ಷಗಳು ಕೂಡ ನಾವು ನಾಲ್ಕೂವರೆ ನಾಲ್ಕು ಮುಕ್ಕಾಲುವರೆ ದಶಕಗಳು ಹೋರಾಟವನ್ನ ಮಾಡಿದ್ದೇವೆ ದಲಿತ ಚಳವಳಿನಲ್ಲಿ. ಆದರೆ ನಾವು ರಾಜಕೀಯವಾಗಿ ನಾವು ಹೋಗಿರಲಿಲ್ಲ. ಆದರೂ ಬಾಬಾ ಸಾಹೇಬರ ದಾರಿ ಮಾರ್ಗಗಳನ್ನು ನಾವು ನೋಡಿರಲಿಲ್ಲ. ಇತ್ತೀಚೆಗೆ ಬಾಬಾ ಸಾಹೇಬ್ ಪುಸ್ತಕಗಳು, ಅವ್ರ ಇಪ್ಪತ್ತ್ಮೂರು ವಾಲ್ಯೂಮ್ಗಳು ನಮ್ಮ ಕೈಲಿದೆ. ಬಾಬಾ ಸಾಹೇಬರು ಅಂದರೆ ಸಮ ಏನು ಅಂಬೇಡ್ಕರ್ ವಾದ ಅಂದರೆ ಬರೀ ಅವ್ರನ್ನ ದೇವ್ರು ಮಾಡುವಂಥದ್ದು, ಭ್ರಮಾತ್ಮಕವಾಗಿ ನೋಡುವಂಥದ್ದು, ಭಾವನೆಯಿಂದ ನೋಡೋದು ಅದಲ್ಲ. ಬಾಬಾ ಸಾಹೇಬರು ಹೋದ ಮಾರ್ಗಗಳನ್ನು ನೋಡಬೇಕಾಗಿದೆ. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಐವತ್ತಾರವರೆಗೂ ಅವರು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಕಾರ್ಮಿಕ ಪಕ್ಷ ಮತ್ತು ಪರಿಶಿಷ್ಟ ಜಾತಿಯ ಒಕ್ಕೂಟ ಕಟ್ಟಿ ದೇಶದಲ್ಲಿ ವಿರೋಧ ಪಕ್ಷ ಆಗಿ ನನ್ನ ಜನ ಆಳುವ ವರ್ಗಗಳಾಗಬೇಕು, ನನ್ನ ಜನ ಈ ದೇಶವನ್ನು ಆಳಬೇಕು, ಈ ಸ- ದೇಶ ಪ್ರಬುದ್ಧ ರಾಷ್ಟ್ರ ಆಗಬೇಕು ಅಂತ ಬಾಬಾ ಸಾಹೇಬರು ಕನಸು ಕಂಡಿದ್ರು. ಅವ್ರ ಕನಸು ಸಾಕಾರಗೊಳಿಸ್ಬೇಕು ಅಂದರೆ, ಬುದ್ಧ ಬಸವನ ಕನಸು ಸಾಕಾರಗೊಳಿಸ್ಬೇಕು ಅಂದರೆ, ಕುವೆಂಪುರವರ ಕನಸು ಸಾಕಾರಗೊಳಿಸ್ಬೇಕು ಅಂದರೆ ನೀವೆಲ್ಲನೂ ಕೂಡ ಮಾಧ್ಯಮಗಳು ಬೆಂಬಲಿಸಬೇಕು. ರಾಜಕೀಯವಾಗಿ ಈ ದೇಶವನ್ನು ಹಿಡಿಯುವಂಥ ಕೆಲಸಗಳನ್ನು ರೈತರು, ವಿದ್ಯಾರ್ಥಿಗಳು ಮಾಡಬೇಕು ಅಂತ ಹೇಳಿ ಈ ಇದಕ್ಕೆ ನಮಗೆ ನೀವೆಲ್ಲ ಸಹಕರಿಸಬೇಕು ಅಂತ ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ಮನವಿ ಮಾಡ್ಕೊಂಡು ನನ್ನ ಮಾತನ್ನು ವಿದಾಯ ಹೇಳ್ತೀನಿ. ಜೈ.